ಪುನೀತ್ ಕೆರೆಹಳ್ಳಿ ಅನ್ನೋನು ಸಿ ಅದಕ್ಕೆ ಮುಖ್ಯ ಗೃಹ ಸಚಿವರು ಅದಕ್ಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನೆಲ್ಲದನ್ನೂ ಕೊಟ್ಟಿದ್ದಾರೆ. ಪುನೀತ್ ಕೆರೆಹಳ್ಳಿ ಬಗ್ಗೆ ಇವತ್ತು ಒಬ್ಬ ರೌಡಿ ಶೀಟರ್ ಆಗಿ ಹಲವಾರು ಕೇಸ್ಗಳು ಅವರನ್ನು ದಾಖಲೆ ಆಗಿದೆ. ನಮ್ಮ ಜಿಲ್ಲೆಯ ಶಾಸಕರೊಬ್ಬರು ಹೋಗಿ ಅವರನ್ನ welcome ಮಾಡುವಂಥದ್ದನ್ನು ನಾನು ನಿನ್ನೆ ಟಿ ವಿಯಲ್ಲಿ ಮತ್ತು ವಾಟ್ಸಪ್ಪಲ್ಲಿ ನೋಡಿದೆ. ಇನ್ನೊಬ್ಬರು ಮಾಜಿ ಸಂಸದರು. ನನಗೇನು ಬೇಸರ ಅಂತ ಹೇಳಿದ್ರೆ, ಈ ಸಣ್ಣ ವಯಸ್ಸಲ್ಲಿ ತಮಗೆ ಅಧಿಕಾರವನ್ನು ಸಿಕ್ಕಿದೆ, ನಿಮಗೆ ನೀವು ಎರಡು ಸಲ ಸಂಸದರಾಗಿದ್ರಿ, ನೀವು ಎರಡು ಸಲ ಸಾ ಒಬ್ಬರು ಶಾಸಕರಾದಂಥವ್ರು, ಯಾರನ್ನ welcome ಮಾಡಬೇಕು ಅನ್ನೋದಾದ್ರೂ ಒಂದು ಸ್ವಲ್ಪನಾದ್ರೂ ನಿಮಗೆ ಪ್ರಜ್ಞೆ ಬೇಡವಾ? ನೀವು ಯಾವ ಸಂದೇಶವನ್ನ ಯುವ ಜನತೆ ಕಳಿಸ್ತಾ ಇದ್ದೀರಾ? ಅವರ ಇತಿಹಾಸ ಏನು ಅನ್ನೋದು ಬೇಡವಾ? ಹ? ಯಾರೇ ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಕೊಡಿ, ಅದಕ್ಕೆ ತಾನೇ ಕಾನೂನು ಇರೋದು. ಅದ್ರ ಮೇಲೆ ಒತ್ತಡವನ್ನು ತನ್ನಿ. ಅದನ್ನ ಬಿಟ್ಬಿಟ್ಟು ಪಾಪ ಮಾಡದಂತವ್ನು ಯಾರೋ ಒಬ್ಬವನು ಅಂತ ಹೇಳ್ಬಿಟ್ಟು ಇವ್ರನ್ನ ಹೋಗಿ ನೀವು ಸ್ವಾಗತ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಯಾವ ಸಂದೇಶವನ್ನ ಈ ಜಿಲ್ಲೆಯ ಜನರಿಗೆ ಅಥವಾ ಈ ರಾಜ್ಯದ ಜನರಿಗೆ ಕೊಡ್ತೀರಾ? ನೀವೊಬ್ರು ಶಾಸಕರಾಗಿ ಈ ರೀತಿ ಮಾಡೋದು ಸಹಾಯನ? ಒಬ್ರು ಮಾಜಿ ಸಂಸದನಾಗಿ ಇದನ್ನೆಲ್ಲ ಮಾಡೋದು ಸಹಜನ? ಯಾರಿಗೆ ನೀವು ಮಾಡ್ತಾ ಇದ್ದೀರಾ? ಕಾನೂನು ಬಾಹಿರವಾಗಿ ಮಾಡಿದರೆ ಅಂತ ಹೇಳಿ ಒಬ್ಬ ರೌಡಿ ಶೀಟರ್ ಆದಂತವನನ್ನ ಇವತ್ತು ಈ ರೀತಿ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಯಾರ ಪ್ರಚೋದನೆಯನ್ನು ಮಾಡ್ತಾ ಇದ್ದೀರಾ? ಇದ್ರ ಬಗ್ಗೆ ಎಲ್ಲ ನಾವು ಸ್ವಲ್ಪ ಆಲೋಚನೆಯನ್ನು ಮಾಡ್ಬೇಕಾಗಿದೆ. ಇದೆಲ್ಲ ಆ, ಹೇಳ್ಬೇಕಾದ್ರೆ ನಮಗೆ ಅನ್ಸುತ್ತೆ, ಏನಪ್ಪ ಈ ರಾಜಕಾರಣ ಯಾವ ಸ್ಥಿತಿಗೆ ಹೋಗ್ತಾ ಇದೆ, ನಮ್ಮ ನಾಯಕರುಗಳು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನೆಲ್ಲ ನಮಗೆ ಗೊತ್ತಾಗಿದೆ.